ಐದು ನಿಮಿಷ ತಾಳಕ್ಕಾಗಲ್ಲ, ಎಕ್ಸೈಟ್ಮೆಂಟ್ ಅದಂತ ಭಾಳ. ಮೂವಿ ಹೆಂಗ ಅನಸ್ತು? ಸರಿಯಾಗದ? ಹಾಂ, ಮೂವಿ ಖತರ್ನಾಕ್ ಇತ್ತು, ಎಷ್ಟು ಎಮೋಷ್ನಲ್ ಇತ್ತು. ವಿಕ್ಕಿ ಕೌಶಲ್ ಆಕ್ಟಿಂಗ್ ಅಂತೂ ಇಷ್ಟು ಖತರ್ನಾಕು.
ದಿನ ಐತ್ರಿ ಮಾಡ್ಲಕ್.
ಒಂದ್ ವರ್ಷ ಆಯ್ತಣ್ಣ. ಆಯ್ತು, ಈಗ
ಬೇರೆ ಬೇರೆ ಪ್ಲೇಸ್ಗಳದ್ದು ಎಕ್ಸ್ಪ್ಲೋರ್ ಮಾಡ್ಬೇಕು.
ಕಾಮಿಡಿ ಭಾರಿ ಮಾಡ್ತಾನ ನೀ. Hi guys, welcome back my another video. ಇವತ್ತೇನಪ್ಪ ಅಂತಂದ್ರೆ ನಾನು ಘಾಳಪ್ಪ ಏನಂದ್ರೆ ಗುಲ್ಬರ್ಗ ನಡ್ದೇವಿ. ನಮ್ಮ ನಾವು ಗುಲ್ಬರ್ಗ ನಡ್ದ್ರೆ ಇದು ಪವೆ ಏನು ಮಾಡತ್ತಂತಂದ್ರೆ ಇಲ್ಲಿ ನೆಲಮೆ ಉಳ್ಳಾಡತ್ತಾನ ಅಣ್ಣ, ನಾ ಭೀ ಬರ್ತೇನೆ ನಾ ಭೀ ಬರ್ತೇನೆ ಅಂತ ಹಿಂಗೆ ಉಳ್ಳಾಡತ್ತಾನ ನೆಲ ಮೇಲೆ. ಅದ್ರ ಸಲುವಾಗಿ ನೆಲಮೆ ಉಳ್ಳಾಡತ್ತಾನ ರೀ, ನಾ ಭೀ ಬರ್ತೇನೆ ನಾ ಭೀ ಬರ್ತೇನೆ ಅಂತ ಅದ್ರ ಸಲುವಾಗಿ ಕರ್ಕೊಂಡು ನಡ್ದೇವಿ. ಹಾಂ, ಯಾರು ಬರ್ತಾರ ನೋಡಿ, ಸಿದ್ದು ಸ್ವಾಮಿ ಬಂದಾರ. ಯಾವಾಗ ಬಂದಿರಿ? ಎಲ್ಲಿದ್ದೀರಿ? ಗದಗ್ಲಿಂದ ಬಂದಾರ. ಇಲ್ಲಿ ಬೈಕ್ ಬಂದು ನಮ್ದು ಈಗ ಇಲ್ಲಿ ಇದೇನು ಚಂದನಕೆರೆ ತಗ ಹೋಯ್ತೇವೆ ನಾವು ಇಲ್ಲಿಂದು. ಸ್ವಾಮಿ ಬರ್ತೀರಿ ಗುಲ್ಬರ್ಗಾಗ? ಏನೋ ಪ್ಲ್ಯಾನ್ ಇಕ್ಕಿದೆ, ಏನೋ ಮಾಡಕತ್ತ. ಮಶಕ ನಮ್ಗೆ ಬೆಳ್ಳಕ್ ಹೊಂಟಾನ. ಗಳಪ್ ಕೊಡು ಗಳಪ್. ಇಲ್ಲ ಬೇರೆ ಏನೋ ಪ್ಲ್ಯಾನ್ ಅದ. ಓಕೆ ಗಾಯ್ಸ್, ನಾವು ಚಂದನಕೆರೆ ಬಂದೇವಿ. ಮಶಕಣ್ಣ ನಮಗೆ ಬೆಳ್ಳಕ್ ಬಂದೇನು. ಮಶಕಣ್ಣ ಒಂದು ಹೃತ್ಪೂರ್ವಕ ಧನ್ಯವಾದಗಳು. ಹೋಯ್ತಾನೆ ಮಶಕಣ್ಣ. ನೆಲಮೆ ಉಳ್ಳಿ ಹೇಳತ್ತದ್ರಿ, ಬರ್ತೆ ಅಂತ ಅದಕ್ಕೆ ಕರ್ಕೊಂಡು ನಡ್ದೇವಿ. ಎಲ್ಲ ನಡ್ದ್ರಿ? ಹಾಂ, ಪಪ್ಪಂದೆಲ್ಲ ಆಗ ಹೋಗ್ಯದ ಖರೆ. ಈಗ bus stand bus stand bus stand ಯಾಕೆ ಬಂದಾನ ಅಂತ ತಿಳ್ಕೊರಿ ಈಗ. ಏನ ಅಭಿಷೇಕ್? ಅದೇ ಇಲ್ಲ ಕಾರಣ ಖರೆ ಅದೇ ಅಷ್ಟಕ್ಕೆ ಬಂದಿದೆ. ಈ ಟೈಮಿಗೆ ಏನು ಬಸ್ ಸ್ಟ್ಯಾಂಡ್ ಬರ್ದಿರ್ತಾನೆ ನಿನಗೆ? ಹಾಂ, ಚಾ ಕುಡ್ಲಕ್ಕ ಸಾಂಡಲ್ಲಿ ಇಲ್ಲಿಗೆ ಸುಳ್ಳು ಹೇಳ್ಬೇಡ, ಯಾಕೆ ಬಂದಿ ನಂಗೆ ಗೊತ್ತದ. ಗಾಯ್ಸ್ ಬಸ್ ಬಂತು. ಏನಂದ್ರ ಗಾಳಪ್ಪ ಮತ್ತು ಪವ್ ಏನು ಮಾಡ್ಯಾರ ಹೋಗಲ್ಲ, ದಸ್ತಿ ಹಾಕ್ಯಾವ. ಏ ದಸ್ತಿ ಹಾಕ್ರ ಸೀಟ್ ನಮ್ದೇ. ಹಾಂ ಚಲೋ. ಬಸ್ ಫುಲ್ ರಶ್ ಅಲತ್ತದ ಈಗ. ಸಂಜು ಕುಮಾರ್ ಅಲ್ಲಿ ಲೈನ್ ಹತ್ತಾನ ಪೂರಾ. ಏನ್ರ ಒಂದು ಸೀಟ್ ಮೇಲೆ ಕುಂತಲ್ಲ, ಇಬ್ಬರು ಇಬ್ಬರು ಜಾಗ ಒಬ್ಬ ಒಂದೇ ಸೀಟ್ ಮೇಲೆ ಕೂಡ್ತೋಣಿ. ನಮ್ಮ ಗಾಳಪ್ಪ ಎಲ್ಲ ನಾವು ಬಸ್ಸಿದಾಗ ಭಾಳ ಕಮ್ಮಿ ಸಫರ್ ಮಾಡ್ತೇವೆ. ಬಟ್ ಫಸ್ಟ್ ಟೈಮ್ ಜಾ ಹಿಂಗೆ ಸಫರ್ ಮಾಡ್ದಾಗ ಆಮೇಲೆ ಹಿಂಗೆ ಇದು ಕಿರಿಕಿರಿ ಇರ್ತದೆ. ಅದಕ್ಕೆ ನಾವು ಎಲ್ಲಿ ಭೀ ಹೋದ್ರೆ ಬೈಕ್ ಮೇಲೆ ಹೋಯ್ತೇವೆ ರೀ. ಇದೊಂದು ಸೆಕೆಂಡ್ ಟೈಮ್ ಅದ ಈಗ. ಥೋಡೆ ಸೀಟ್ ಕೂಡ ಕೂಡ ಕಲಿದ್ ಬೇರೆದವ್ರಿಗೆ. ಹಾಂ, ನಮ್ಮದೇ ಅದು. ಓ ವೆರಿ ಗುಡ್. ಬರ್ರಿ ಸಂಜು. ಸಂಜು ಅವರು ಈಗ ಆಗಮಿಸಿದ್ದು. ಸಂಜು ಜಾಗನೇ ಇದು. ಸಂಜು ಈಗ ನಿಮ್ಮ ಸಲ ಸಂಜು. ನನ್ನ ಕಾರಿನ ಚಾವಿ ಅದ. ಹಾಂ, ಥಾರ್.
ಕಾರ ಡೀಸೆಲ್ ಆಗ್ಯದ.
ಹಾಂ ठीक. ಆಗಲ್ಲ ನನ್ನ ಕೈಲಿ. ಗಾಯ್ಸ್ ಬಸ್ಸಿದಾಗ ಹುಚ್ಚುಚ್ಚು ಮಾಡತ್ತ ನೋಡ್ರಿ ಇವ. ಯಾರ್ಯಾರ ಹೊಡ್ಸ್ಕೊತ ನೀವ. ಪಾರಬಟ್ಟಿ ಪಾರಬಟ್ಟಿ ಮಾಡತ್ತಾನ ಭಾಳ. ಏನು ಮಾಡಿ ಫೋಟೋ ಹೊಡಿಲಿ ನೋಡಿ ಗಾಯ್ಸ್, ಬಸ್ಸಿದಾಗ ಫೋಟೋ ಹೊಡಿಯತ್ತ ನನಗೆ ಎಟ್ ನಾಚಿಕೆ ಶರಮ್ ಕಮ್ಮದ. ಈಗ ಜಸ್ಟ್ ಒಂದು ಹುಡುಗಿ ಕಾಲ್ ಹೊಡ್ಸ್ಕೊಂಡನ, ಅದು ವಿಡಿಯೋ ಮಾಡಿಲ್ಲ, ಜಸ್ಟ್ ಮಿಸ್ ಆಯ್ತು. ಇಲ್ಲರ ಭಾರಿ ಸೀನ್ ಇತ್ತು. ಈಗ ಹೊಡ್ಸ್ಕೊಂಡನ ಈಗ ಜಸ್ಟ್. ನಮ್ ಗಾಳು ಹೋಗ್ಯಾನ ಇವತ್ತು ಪವ್ಯನ ಹಾಲತ್, ಪವ್ಯ ಉಳ್ದನ್ರಿ. ಇಲ್ದ್ರ ಪವ್ಯನ ಹಾಲತ್ ಭಾಳ ಖರಾಬ್ ಇರ್ತಿತ್ತು. ನೀವು ನೀವು ಬಿ ಹೊಲತ್ರಿ ಎಲ್ಲ ಸೈಲೆಂಟ್ ಆಗೋರಿ.
ದೇವ್ರಂತ ಮನುಷ್ಯ.
ಇಲ್ರಿ ಇವನಪ್ಲೆ ಮೋತಿ ಅದ ಕೆಂಪು ಹೋಗಿತ್ತು. ಈ ವಿಡಿಯೋ ತೆಗ್ದೆ ಅಂತ ಈಗ ನಗ್ಲತ್ತಾನ. ಹೊಡ್ಸ್ಕೊಂಡಿ ಸೀನ್ ಭಾರಿ ಇತ್ರಿ. ಆಟ ನಡ್ಸೋರು ಅಣ್ಣವ್ರು ಆ್ಯಕ್ಚುಲಿ ರಾಣಾಪುರದವ್ರ ಅಂತ ಭಾಳ ದಿನ ಹಿಡ್ದು.
ನಮ್ಮೂರ್ ಸನಿನೇ.
ಹಾ, ನಮ್ಮೂರ್ ಬಾಜುನೇ ಸಚಿನವ್ರ ಊರ್ದು. ಈಗ ಇಲ್ಲೇ ಇರ್ತಾರ ಅವ್ರ ಮುತ್ತೆ ಹಿಡ್ದು ಇಲ್ಲೇ ಅಂತ. ಪವ್ಯನ್ ಏನೋ ಕೆಲಸ ಅಂತ ಪವ್ಯನ್ ಕೆಲಸ ಮುಗಿಸಿ ನಮ್ದು ಎಂದ ಪ್ಲಾನ್ ಅಂತ ಮಾಡ್ಕೋತೇವಿ. ಫುಡ್ ತಿರ್ಗಾಡ್ಸತನ, ಬೊಕ್ಕುಳ್ ಸತತ್ ಸತನ, ಓಡಾಡಿ ಓಡಾಡಿ ಸಾಕಲತ್ತದ.
ಇನ್ನ ಈಗ ಬಂದಿರಿ ನಾ ಒಕ್ಕೊಳ್ಳೋದ ಕೆಲಸ.
ಜೆರಾಕ್ಸ್ ಗಿರಾಕ್ಸ್.
ಇವನಿಗೆ ಓಡಾಡ್ಸೋದು ಈ ಕಡೆಯಿಂದ ಲೆಕ್ಕ ಇಲ್ಲಿ ದವಾಸ್ ದವಾಸ್ ಓಡಾಡ್ಸೋದು.
ಗಾಯ್ಸ್ ನೋಡ್ರಿ, ಫೈನಲಿ ಏನಪ್ಪಾ ಅಂದ್ರ
ಜೆರಾಕ್ಸ್ ಜೆರಾಕ್ಸ್ ಕೆಲಸ ಮುಗ್ದ್ರಿ.
ಹಾ, ಮತ್ತೆಂದ?
ಈಗ ಕಾಲೇಜ್ ಒಳಗೆ ಹೋಗ್ಬೇಕು.
ಹಾ,
ಉದ್ರಿ ಕೆಲಸ ಹೊಸು ಇಂಥವೇ ನಮ್ಮ.
ಪವನ್ ಬಿ ಎಡ್ ಅಡ್ಮಿಷನ್ ಮಾಡಕ್ ಬಂದೇವಿ. ಏನು ಮಾಡ್ತಾನ ಏನು ಮಾಡ್ತಾನ ನೋಡಮಿ, ಯಾವಾಗ ಮಾಡ್ತಾನ ಏನೋ ಕಾಯ್ಲತ್ತೀನಿ. ನಾವು ಬಂದೇವಿ Chhaava movie ನೋಡ್ಬೇಕಲತ್ತೀವಿ. ಬರ್ಲಿ ಬೇಡ ಬಾಲತ್ತ ನೀನು ಹಿಂಗ್ಯಾಕೆ ಮಾಡತ್ತಾನ? ಅರ್ಧ ಗಂಟೆ ಇದು ಒಂದು ಗಂಟೆ ಆಯ್ತು ಸತತ್ ಸತನ ಹಿಡ್ದು ಪವ್ಯನ್ ಸಲ ಓಡಾಡಿ ಓಡಾಡ್ತೀವಿ, ನಮ್ಮ ಕೆಲಸನೇ ಆಗಲ್ಲ ಒಟ್ಟ. ಅಣ್ಣ ಆರಾಮ ಸುಮ್ಮ ಹಂಗೆ ಬ್ಲಾಗ್ ಮಾಡ್ಕೋತ ಬಂದಿದ ಮೂವಿ ನೋಡ್ಬೇಕಂತ.
ಏನ್ ಚಾಲೂನೇ ಅದ ವ್ಲಾಗ್?
ಹಾ, ಚಾಲು ಅದಣ. ನಮ್ದು ಕೊಟ್ಟಿದ ಅಂತಣ, ತಾಲೂಕಾ ಚಿಂಚೋಳಿ.
ಹ್ಮ್ ಹ್ಮ್ ವ್ಲಾಗ್ ಮಾಡ್ತೀರಿ?
ಅದೇ, ಹಾ, ಬ್ಲಾಗ್ ಮಾಡ್ತೀವಿ. ಈಗ ಚಾಲನೆ ಅದಣ.
ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ ಎಷ್ಟ್ ದಿನ ಐತ್ರಿ ಮಾಡ್ಲಕ್?
ಒಂದ್ ವರ್ಷ ಆಯ್ತಣ್ಣ. ಆಯ್ತು ಈಗ.
ಬೇರೆ ಬೇರೆ ಹಿಂಗ್ ಪ್ಲೇಸ್ಗಳದ್ದು ಎಕ್ಸ್ಪ್ಲೋರ್ ಮಾಡ್ಬೇಕು.
ಆ, ಈಗ ನಾ ಸ್ವಲ್ಪ ಕಾಮಿಡಿ ಹಂಗೆ ಮಾಡ್ತೇವೆ ನಾ ಹುಡುಗರಿಗೆ ತಗೊಂಡು, ಮತ್ತ ಕಾಮಿಡಿ ಹಿಂಗೆ ಬ್ಲಾಗ್ಸ್ ಬಿ ಮಾಡ್ತೇವೆ. ಓಕೆ ಅಣ್ಣ.
ಒಳ್ಳೇದಾಗ್ಲಿ.
ಹಾ. ಅಣ್ಣ, ಕಾಮಿಡಿ ಭಾರಿ ಮಾಡ್ತಾನ ನೀ. ಸರಿ, ಬರ್ಲಣ್ಣ.
ಪಾಂಚ್ ಸौ ರೂಪಾಯಿ, ತೀನ್ ಸौ ರೂಪಾಯಿ.
ಓಲೆ ನಡ್ರಿ. ಗಾಯ್ಸ್, ಮೂವಿ ಟೈಮ್ ಎರಡು ಹದಿನೈದಕ್ಕೆ ಒಂದದ, ಮೂರಕ್ಕೆ ಒಂದದ. ಅದಕ್ಕೆ ಏನದ ಅಂದ್ರೆ ಈಗ ಎರಡು ಹದಿನೈದಕ್ಕೆ ಆಲತ್ತದ. ಹೊಸ ಆಗ್ಯಾವ, ಊಟ ಮುಗಿಸ್ಕೊಂಡೆ ಮೂವಿ ನೋಡಕ್ ಹೋಗ್ತೇವಿ. ಗಾಯ್ಸ್, ಇದ್ರದ್ದು ಅಷ್ಟು ಬಿಲ್ಲು ಪವನ್ ಕೊಡತ್ತಾರ. ಪವನ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹೆಸರು ಮಾತ್ರ ನಮ್ದು ರೀ.
ಬಂದೇವಿ ಎಲ್ಲಿ? Shetty Shetty cinema
T multiplex Shetty multiplex.
Movie ಏನೋ ಎಮೋಷ್ನಲ್ ಅಂತ ಭಾಳ ನೋಡಮಿ.
Emotional Chhatrapati Shivaji after death.
ಹ್ಞೂ, ಲಾಸ್ಟಿಗೆ ಅವ್ರದ್ದು ಮಗಂದು ಸೆಕ್ಯೂರಿಟಿ ಚೆಕಪ್.
ಎಲ್ಲರದು ರೊಕ್ಕ ಕೊಡ್ಲತನ.
ಚಿಲ್ಲರು.
ಬ್ಯಾಡ ಬ್ಯಾಡ ಅಂದ್ರೆ ಭೀ ರೊಕ್ಕ ಕೊಡ್ಲತನ ಪಾಂಡು ಈಗ.
ಹಾಂ,
I like it Pandu. ನೀ ಹಿಂಗೆ ಯಾವಾಗ ಭೀ ಹೋಗೋದಿದ್ರೆ ಹೇಳ, ಮೂವಿಗೆ ಅದು ನಾವು ಬರ್ತೀವಿ.
ಪಾಕೆಟ್ ಹರಿದಿದ್ದಾರೆ ಪೂರಾ.
ನೋಡ್ರಿ.
ಸೆಕ್ಯೂರಿಟಿ ಚೆಕ್ ಮಾಡೋರು ಪವನ್ ಬಲ್ ಗನ್ ಗೀನ್ ಅದಂತ ನೋಡರು ಇಲ್ಲ. ಈಗೇನದ ಎಂಟ್ರಿ ಹೊಡ್ಲೆತ್ತೇವಿ.
ಗಾಯ್ಸ್, ಅವು ಚ ಮೂವಿ ಹದಿನಾಲ್ಕು ಏಪ್ರಿಲ್ಗೆ ರಿಲೀಸ್ ಆಗ್ಯದಲ್ಲ? ಹಾಂ, ಹದಿನಾಲ್ಕು ಏಪ್ರಿಲ್ಗೆ, ಹಾಂ ಹದಿನಾಲ್ಕು ಫೆಬ್ರವರಿ ರಿಲೀಸ್ ಆಗ್ಯದ.
ಹದಿನಾಲ್ಕು ಏಪ್ರಿಲ್ ಇಲ್ಲೋ ಫೆಬ್ರವರಿ.
ಭಾಳ ಲೇಟ್ ಮಾಡಿ ಬಂದೇವಿ, ಯಾಕಂದ್ರೆ ನಾವು ಎಲ್ಲ ಬಿಜಿ ಮನುಷ್ಯರು, ಶೂಟಿಂಗ್ ಗೀಟಿಂಗ್ ಅದ್ರ ಸಲುವಾಗಿ ಲೇಟ್ ಆಯಿತು. ಟಾಯ್ಲೆಟ್ಗೆ ಹೋಗಿ ಬರ್ತೀವಿ ಬಟ, ಹೋಗಿ ಬಾ. ಗೈಸ್, ಥಿಯೇಟರ್ ಏಕ್ ನಂಬರ್ ಆಗ್ಯದ. ಎರಡು ವರ್ಷದಿಂದ ಹಿಂಗೆ ಇದ್ದಿದ್ದಿಲ್ಲ, ಈಗ ಮಸ್ತ್ ಭಾರಿ ಆಗ್ಯದ.
ಇದು ವಿಡಿಯೋ ಬಾತ್ರೂಮ್ದಾಗ ನಿಂತು ಮಾಡತ್ತಾರ ಫಸ್ಟ್ ಆಫ್ ಆಲ್.
ಮೋತೆ ಪರಿ ಕನ್ನ ಇದನ್ನೇ ಅದ ಇಲ್ಲ. ಏನಾರ ಬೇಕಂದ್ರೆ ನನ್ನ ಹೆಸರು ತಗೋ, ಹೋಗಲಿ ಹೋಗಿ. ನನ್ನ ಹೆಸರು ತಗೋ ಗಾಳು, ಏನಾರ ಬೇಕಂದ್ರೆ ನನ್ನ ಹೆಸರು ತಗೋಲಿ, ಹೋಗೋ ಹೋಗ. Pandujamadar ಖಾಲಿ ಇಂಥದ್ದು ಮಾಲ್ ಕಟ್ಸ್ಬೇಕಂತ ಗಾಳಪ್ಪ. ನಾ ಭೀ ಒಂದು ಏನಂದ್ರೆ ಇಷ್ಟು ರೆಡಿ ಖತರ್ನಾಕ್ ಕಟ್ಟಿಸ್ತೆ, ಮಸ್ತ್ ಭಾರಿ ಮಾಡ್ತೆ. ಹಿಂಗೆ ಈ ರೀತಿ ಮಾಡ್ಬೇಕು. ಯಾವ್ದು ನಮ್ದು? ತ್ರೀ ತ್ರೀ
ಇನ್ನ ಒಂದು ಐದು ನಿಮಿಷ.
ಐದು ನಿಮಿಷ ತಳಕಾಗಲ್ಲ, ಎಕ್ಸೈಟ್ಮೆಂಟ್ ಅದಂತ ಭಾಳ. ಗಾಯ್ಸ್, ಇನ್ನು ಟೈಮಿಗೆ ಎಷ್ಟು ಅದ ನಾವು ತಳಗೆ ಆಗಲ್ಲ, ಇನ್ನು ಐದು ನಿಮಿಷ.
ಇನ್ನ ಐದು ನಿಮಿಷ.
ಓಕೆ ಗಾಯ್ಸ್, ಮೂವಿ ಸ್ಟಾರ್ಟ್ ಆಗ್ಲತ್ತದ. ಗಾಯ್ಸ್, ಇಂಟರ್ವಲ್ ಟೈಮ್ ನೋಡಿ ಹೋಗಂಬ.
ಹಾಂ, ಮತ್ತೆ
ಗಾಯ್ಸ್, ಮೂವಿ ನೋಡತ್ತಾರ ಪೂರಾ ಮೈ ಮ್ಯಾಗ್ಲಿಂದ ಏನಂತಾರ ಕೂದಲು ಅಷ್ಟು ಅಷ್ಟು ಇದು ಅನ್ಸ್ಲತ್ತದ ಪೂರಾ.
ಗೂಸ್ ಬಂಪ್ಸ್ goose bumps goose bumps goose bumps ಖರೆ ಅದ.
ಹ್ಞೂ ಈಗಿಂದ ಇಂಟರ್ವಲ್ ಟೈಮ್ ಅದ, ಎಲ್ಲ ಸೆಲ್ಫೀಸ್ ಹೊಡ್ಕೊಲತ್ತಾರ ಅಷ್ಟು.
ಎಲ್ಲರೂ
ಬಸ್ ಅದು ಅನ್ಸತ್ತ ಮೂವಿ.
ಹೋದ್ರ ಮಸ್ತ್ ಅದ ರೀ.
ಹಾಂ,
ನೀವು ಭೀ ಬಂದು ನೋಡ್ರಿ.
ಸ್ಟಾರ್ಟ್ ಆಗೈತೆ. ಅಲ್ಲಿ ಮೋತಿಪುರಿ ಮಾಡ್ಕೋತ ಶೂಟಿಂಗ್ ಮಾಡ್ಕೋತ ಈಗ ಕುಂತಿದ್ದೇವಿ. ಚಲೋ.
के अहंकार
ಅರೇ ಯಾರು, ಮೂವಿ ಸ್ಟಾರ್ಟ್ ಆಗ್ಯದ ಲೇಟ.
कर देंगे। अपनी आंखें तो बंद कर लीजिए जनाब।
ಮೂವಿ ಹೆಂಗ ಅನಸ್ತು? ಮೂವಿ ಹೆಂಗ ಅನಸ್ತು? ಮೂವಿ ಹೆಂಗ ಅನಸ್ತು? ಸರಿಯಾಗದ? ಹಾಂ, ಮೂವಿ ಖತರ್ನಾಕ್ ಇತ್ತು, ಎಷ್ಟು ಎಮೋಷ್ನಲ್ ಇತ್ತು. ವಿಕ್ಕಿ ಕೌಶಲ್ ಆ್ಯಕ್ಟಿಂಗ್ ಅಂತೂ ಇಷ್ಟು ಖತರ್ನಾಕು.
ನೋಡ್ರಿ,
ಗಾಯ್ಸ್, ದುಶ್ಮನ್ ಆ ಕಡೆ ಈ ಕಡೆ ಇರಲಿ, ಬಾಜು ಅಲ್ಲಿ ಇಲ್ಲೇ ಇರ್ತಾನ ಅಂದ್ರೆ ಇವನ ಇದೇ ಮೂವಿದಾಗ ತೋರಿಸಿದ್ದ.
ಇವನೇ ಅವ ಇವನೇ ನೋಡ್ರಿ. ಮೂವಿ ಮಾತ್ರ ಮಸ್ತ್ ಅದ. ಒಂದೊಂದು ಸೀನ್ಗಳು ನೋಡ್ರಿ, ಹಿಂಗೆ ಗೂಸ್ ಬಂಪ್ಸ್, ಒಂದೊಂದು ಕೂದಲು ಹಿಂಗೆ.
ಖತರ್ನಾಕ್ ಸೀನ್ಗಳು. ವಿಕ್ಕಿ ಕೌಶಲ್ ಒಂದು ಆ್ಯಕ್ಟಿಂಗ್ ಇಟ್ಟು ಖತರ್ನಾಕ್ ಅದ ಅಂತಂದ್ರ, ಏ ಆ್ಯಕ್ಟಿಂಗ್ ಭಾಳ ಖತರ್ನಾಕ್.
ಆ್ಯಕ್ಟಿಂಗ್ ಬಗ್ಗೆ ಕೇಳಕ್ ಹೋಗ್ಬೇಡ್ರಿ.
ಮೂವಿ ನೋಡಿ ಯಾರು ನೋಡಿಲ್ಲ ಅವ್ರು ಥಿಯೇಟರ್ದಾಗ ಬಂದು ನೋಡ್ರಿ.
ಥಿಯೇಟರ್ನಾಗ ಬಂದ್ ನೋಡ್ರಿ, ಮೈ ಎಲ್ಲ ಜುಮ್ ಅಂತದ.
ಮೊಬೈಲ್ದಾಗ ನೋಡೋಕ್ಕಿಂತ ಥಿಯೇಟರ್ದಾಗ ಬಂದು ನೋಡ್ರಿ.
ಇದು ಮೊಬೈಲ್ ಥಿಯೇಟರ್ ನೋಡ್ರೆ ಒಂದು ಮಸ್ತ್ ನೋ ಎಂತೆಂಥವ್ರಿಗೆ ಜೋಸ್ ಬರ್ತದೆ, ಅಷ್ಟು ಖತರ್ನಾಕ್ ಮೂವಿ ಅದ.
ಛತ್ರಪತಿ ಶಿವಾಜಿ ನಮ್ಮ ದೇಶದಾಗ ಹುಟ್ಟಿರೋದು ನಮ್ಮ ಪುಣ್ಯ. ಮಸ್ತ್ ಮೂವಿ ಅದ ರೀ. ಒಂದು
ಏಕ್ ನಂಬರ್ ಮೂವಿ.
ನಮ್ಮ ಮೊಬೈಲ್ದಾಗ ಇದ್ರಿ ಮೊಬೈಲ್ದಾಗ ನೋಡಿಲ್ರಿ, ಇವ್ನ ಮೊಬೈಲ್ದಾಗ ಇತ್ತು.
ಹಾ,
ಬಟ್ ಇದು ಇಂಥ ಮೂವಿ ಥಿಯೇಟರ್ದಾಗ ನೋಡ್ಬೇಕಂತ ನಂಗೆ ಗೊತ್ತಿತ್ತು, ನಾನು ಥಿಯೇಟರ್ಗೆ ಬಂದಿನಿ ಅದಕ್ಕೆ.
ಫುಲ್ ವೇಟ್ ಮಾಡಿ ಬಂದಿದ್ದಾರೆ ಟೈಮ್ ನೋಡಿ.
ಇವ ಮೊಬೈಲ್ದಾಗ ನೋಡಿ ಮತ್ತೆ ಬಂದ ನಿಮ್ಮ. ಅಷ್ಟು ಮೂವಿ ಅಂತ ಹೇಳಿ ಬೋರ್ ಹೊಡೆಯಲ್ಲ. ಈಗ ನಮಗೆ ಊರಿಗೆ ಹೋಲಕ್ಕ ಗಾಡಿ ಸಾಧನ ಇಲ್ಲ ಗೊತ್ತಿಲ್ಲ, ಭಾಳ ಟೈಮ್ ಆಗ್ಯದ. ನಮ್ದು ಏನೇನೋ ಪ್ಲ್ಯಾನ್ ಇತ್ತು, ಇದು ಉದ್ರಿ ಬಿ ಎಡ್ ಅಡ್ಮಿಷನ್ ಅನ್ಕೋತ ಬಂದ, ಇದ್ರ ಸಲುವಾಗಿ ನಮ್ಮ ಪ್ಲ್ಯಾನ್ ಒಟ್ಟು ಕ್ಯಾನ್ಸಲ್ ಆಯ್ತು. ಏನಂತ ಹೇಳಪ್ಪ ಈ ಮಾತಿದಾಗ
ಆಯ್ತು ತಗೋರಿ.
ಬಂದೀವಿ ಅಂತ ಹೇಳ ವಿಡಿಯೋ ಇದು ಅಡ್ಮಿಷನ್ ಮಾಡಿಲ್ಲ, ಅದನ್ನು ಕ್ಯಾನ್ಸಲ್ ಆಯ್ತು.
ಅಡ್ಮಿ ಅಡ್ಮಿಷನ್ ಕ್ಯಾನ್ಸಲ್
ಕ್ಯಾನ್ಸಲ್ ಏನಾಗಿಲ್ರಿ, ಅಡ್ಮಿಷನ್ ಆದಂಗೆ ಆಗ್ಯದ. Ninety nine percent, one percent just payment ಮಾಡತ್ತ.
ನಮ್ಗೆ ಯಾಕಡೆ ಕಡೆ ಹೋಯ್ತು, ನಮ್ಗೆ ಏನೇನೋ ತೊಗೊಂಬಾಯ್ತು, ಇದ್ರ ಕಾಲ ಒಟ್ಟು ಬ- ಹೋಯ್ತು. ಯಾಕಡೆಯಿಂದ ಬರ್ತೀರಿ ಅಪೇಕ್ಷೆ
ಅಪ್ಪೇಸಿ ಅಪ್ಲೈ ಇಲ್ಲ, ಬರೋದೇ ನನ್ನ ಸಲ ಬಂದಿದೆ ಇಲ್ಲಿ.
ಅದೇ ನೋಡಿ ಗಾಯ್ಸ್, ನಾವು ಬಸ್ಸಿಗೆ ಕಾಯ್ಲತ್ತೇವಿ,
ಕಾಯಿ ಸಂಬಂಧ
ಸೀಟ್ ಸಿಗ್ತಾವಲ್ಲ, ಭಾಳ ಮಂದಿ ಅರ.
ಮುಂಜೆ ಮುಂಜಾನೆ ಕುಂತ ಬಂದಿಲ್ಲ, ಇನ್ನೇನು ತಗೋಬೇಕು ಅಷ್ಟೇ, ಮತ್ತೆ ಏನಿಲ್ಲ.
ಓಕೆ, ಧನ್ಯವಾದಗಳು. ಸೀಟಿನ ಸಲ ಭಾಳ ಜಗಳ ಅಲ್ಲತ್ತಾವ ಇಲ್ಲಿ. ಅರೆ ಓಕೆ ಗಾಯ್ಸ್, ಈಗ ಏನದಪ್ಪ ಅಂತಂದ್ರು ಭಾಳ ಟೈಟ್ ಆಗ್ಯದ.
ಊರಿಗೆ ಬಂದೇವ್ರಿ, ಇವ್ನ್ ಕಿರಿಕಿರಿ ಸಾಕ್ ಸಾಕ್ ಆಗ್ಯದ್ರಿ ಇವ್ನ ಕಾಲಾಗ.
ನಮಗ್ ಕರಿಲಕ್ ಯಾರು ಬಂದಾರ ಅಂತಂದ್ರ
ಇವತ್ ನಮ್ ಜಾನ ಬಿಟ್ಟು ಉಳ್ದೇರಿ, ನಾ ಒಂದ್ ದಿನ ಹೆಂಗೋಯ್ತು ನನಗೆ ಗೊತ್ತಾಗಲ್ದು.
ಹಾ ಶಿವ ಸರ್.
ಅಲ್ಲೇ ನೋಡಿ. ಬಾ.
ಏ ಬುಡ್ಡ ಬುಡ್ಡ ಬಂದ ನೋಡ್ರಿ ಬುಡ್ಡ.
ಜಾನಗ್ ಯಾರ್ ಪರ್ಮಿಷನ್ ತಗೊಂಡೋಗಿರಿ ನೀವು?
ಏನ್ರಿ?
ಹಾ ಒಯ್ಲ
ಯಾರ್ ಪರ್ಮಿಷನ್ ತಗೊಂಡೋಗಿರಿ ನೀವು?
ಅಣ್ಣ
ಬೇರೆ ಹೆಡ್ಲಾತ.
ನಾನ್ ಕೇಳದೇನೆ ಹೆಂಗ್ ಹೋದಿನಿ?
ಬುಡ್ಡ.